ಸಾಂಬ ಸದಾ ಶಿವ ಸಾಂಬ ಸದಾ ಶಿವ.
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 ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಸಾಂಬ ಸದಾ ಶಿವ ಸಾಂಬ ಸದಾ ಶಿವ.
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 ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಥಮದಲ್ಲಿ ಎನ್ನ ಆರಾಧ್ಯ ಗುರು ದೇವರಾದ ಪರಮ ಪೂಜ್ಯ ಶ್ರೀ ಶಿವಯೋಗೇಶ್ವರಲ್ಲಿ ನತಮಸ್ತಕನಾಗಿ, ಜಗತ್ತಿಗೆಲ್ಲ ಪವನಮೂರ್ತಿಯಾಗಿರುವ ಜಗದ್ಗುರು ರೇವಣ ಸಿದ್ದೇಶ್ವರ ಕರ್ತೃಗದ್ದಿಗೆ ಹಣೆಮಣೆದು, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬಂತೆ ನಿಮ್ಮೆಲ್ಲರಿಗೂ ಅಧ್ಯಾತ್ಮದ ಅನುಭವವನ್ನು ಹೇಳಿಕೊಂಡು ಬಂದಂಥ ಮಾಳಿಂಗರಾಯ ದೇವರಲ್ಲಿ, ಈ ವೇದಿಕೆ ಮೇಲೆ ಕುಂತಿರುವ ಪೂಜ್ಯರಲ್ಲಿ, ಹಿರಿಯರಲ್ಲಿ, ತಾಯಂದಿರಲ್ಲಿ, ಅಣ್ಣ ತಮ್ಮಂದಿರಲ್ಲಿ, ಅಕ್ಕ ತಂಗ ಚಿಕ್ಕ ಮಕ್ಕಳಲ್ಲಿ, ಸಂಗೀತ ಸುಧಾರಿಸಿದಂಥ ಸಂಗೀತಗಾರರಲ್ಲಿ ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು.
ಒಂದು ಮನುಷ್ಯ ಎತ್ತರ ಮಟ್ಟಿಗೆ ಬೆಳಿ ಬೆಳಿಬೇಕಪ್ಪ ಅಂದ್ರ ಅವನಿಗೆ ಗುರಿ ಇರಬೇಕು. ಆ ಗುರಿ ಮುಟ್ಟಿಸುವಂತ ಒಬ್ಬ ಗುರು ಇರಬೇಕು. ಅಂದಾಗ ಮಾತ್ರ ಆ ವ್ಯಕ್ತಿಗೆ ಎತ್ತರ ಮಟ್ಟಕ್ಕೆ ಬೆಳೆಯಕ್ಕೆ ಸಾಧ್ಯ, ಇಲ್ಲ ಸಾಧ್ಯ ಇಲ್ಲ. ನೀವು ಕೆಲವೊಂದು ಗುರುಗಳು ಮಾಡ್ಕೊಂಡ್ರಿ, ವರ್ಷಕ್ಕೊಮ್ಮೆ ಬಂದೇ ತೀರ್ತಾರೆ ನಿಮ್ಮ ಮನೆಗೆ ಅವರು. ನೀವು ಕರಿತೀರಿ, ಅವರು ಬರ್ತಾರೆ. ಹಿಂಗೆ ಕೆಲವೊಂದು ಗುರುಗಳು ಮಾಡ್ಕೊಂಡಿಲ್ಲ ಮಾಡ್ಕೊಂಡಿರ್ತ. ಆ ಗುರುಗಳು ಏನು ಪದ್ಧತಿ ಇತ್ತು, ಇವ ವರ್ಷಕ್ಕೊಮ್ಮೆ ಮನೆಗೆ ಬರ್ಬೇಕಂತ ಕರಿತಿದ್ದ, ಅವರು ವರ್ಷಕ್ಕೊಮ್ಮೆ ಬರ್ತಿದ್ರು. ಅವ ಏನ್ ಮಾಡಿದಪ್ಪ ಅಂದ್ರ ವರ್ಷಕ್ಕೊಂದು ಚೀಲ ಜ್ವಾಳ, ಒಂದ್ ಚೀಲ ಅಕ್ಕಿ, ಒಂದ್ ಚೀಲ ಗೋಧಿ, ಹನ್ನೊಂದು ನೂರು ರೂಪಾಯಿ ಮನೆಗೆ ಬಂದು ಒಂದ್ ದಿವಸ ಎರಡು ದಿವಸ ಇದ್ದು ಪೂಜೆ ಪ್ರಸಾದ ತೀರಿಸ್ಕೊಂಡು ಅದ ತಗೊಂಡು ಹೋರಿ ಅಂತ ಒಂದು ಆಶೆ ಮಾಡ್ಕೊಂಡು ಬಂದಿದ್ದ. ಅವನಿಗೆ ಅನನುಕೂಲ ಆಗಿ, ಆ ಭಕ್ತರ ಅನನುಕೂಲ ಆಗಿ ಹತ್ತು ವರ್ಷ ಕರೀಲ್ಲ ಆ ಮನುಷ್ಯ. ಎಷ್ಟು ವರ್ಷ ಕರೀಲ್ಲ? ಹತ್ತು ವರ್ಷ ಕರೀಲ್ಲ. ಕರೀಲಿಕ್ಕಂದ್ರ ಆ ತಾರೀಕು ಬರೋಣ ಬಂದಾರ ಆ ಮ್ಯಾಚ್ ಬೇರೆ. ಅವ ಕರೆದಿದ್ರು, ಈ ಕರೆದು ಬಿಟ್ಟಾರ, ಅವ್ರು ಬಿಟ್ಟಿಲ್ಲ. ಆ ತಾರೀಕು ಬಿಟ್ಕೊಂಡು ಬರ್ತಾರ. ಒಯ್ಯಕ್ಕೆ ಬರ್ದಲ್ಲ, ಗುರುವಿನ ಕೆಲಸ ಕೊಡಕ್ ಬರೋದು. ಒಯ್ಯಕ್ಕೆ ಬರ್ದ ಗುರು ಕೆಲಸ ಕೊಟ್ಟು ಹೋಗ್ಬೋದು. ಹತ್ತು ವರ್ಷ ತಪ್ಪಿಸ್ಕೊಂಡು ಗುರುಗಳು ನೆನಪಾದ್ರೆ ಬಿಟ್ಟನಿಗೆ, ಶಿಷ್ಯನಿಗೆ ಹೋದ, ಕರ್ಕೊಂಬಂದ, ಮನೆಗೆ ಬಂದ್ರು, ಸ್ನಾನ ಮಾಡಿದ್ರು, ಪೂಜೆ ಮಾಡಿದ್ರು, ತಾಟೆ ರೆಡಿ ಮಾಡಿದ್ರು ಶಿಷ್ಯರ ಗುರುಗಳಿಗೆ. ಸಾಷ್ಟಾಂಗ ಆಗಬೇಕಲ್ಲ, ಏನ್ ಮಾಡ್ಬೇಕು? ಅವ್ರ ಊಟಕ್ಕೆ ಬಂದ್ರು ಪೂರ್ವ ಪ್ರಾರಂಭದಲ್ಲಿ ನಮಸ್ಕಾರ ಮಾಡ್ಬೇಕು. ನಮ್ಮದು ಹಂಗೆ ಅದ, ಎಲ್ಲರದು ಹಂಗೆ ಅದ, ನಿಮಗೂ ಗೊತ್ತದ. ಸಾಷ್ಟಾಂಗ ಹಾಕಪ್ಪ, ಆಯ್ತು ಬುದ್ಧಿ ಹಾಕಿದೆ. ಅವ್ ಗುರುಗಳು ಹೇಳಿದ್ರು, ಶಿಷ್ಯನಿಗೆ ನಾವು ಕಂಡೀಷನ್ ಕೇಳಿದ್ರು. ಏನದು? ಏನಿಲ್ಲ, ನಾನು ನಿಮ್ಮ ಊರಿಗೆ ಬರಲ್ಲ ಎಷ್ಟು ವರ್ಷ ಆಯ್ತು ನೀವು ಬರ್ಲಾರೆ? ಹತ್ತು ವರ್ಷ ಆಯ್ತು. ಬಂದಪ್ಪ ಏನು ಕೊಡ್ತಿದ್ದಿ? ಒಂದು ಚೀಲ ಜ್ವಾಳ, ಒಂದು ಚೀಲ ಅಕ್ಕಿ, ಒಂದು ಚೀಲ ಗೋಧಿ, ಹನ್ನೊಂದು ನೂರು ರೂಪಾಯಿ ಕೊಡ್ತಿದ್ದೆ. ಈ ಕುಳ ಎಷ್ಟು ವರ್ಷ ಆಯ್ತು? ಹತ್ತು ವರ್ಷ ಆಯ್ತು. ಯಾವಾಗಿದು? ಎಡಿ ಮಾಡಿದ ಮ್ಯಾಗ. ಈಗ ಹೆಂಗ್ ಮಾಡ್ಬೇಕು ಹೇಳಪ್ಪ ಅಂದ್ರು. ಆ ಗುರುಗಳು ಶಿಷ್ಯ ಶಿಷ್ಯಂದ, ಇಲ್ರಪ್ಪ, ನಾನೇ ಐದು ಕೆ ಜಿ ಆರು ಕೆ ಜಿ ವಾರ ಸಂತಿ ತಂದು ಊಟ ಮಾಡ್ತಿದ್ವಿ. ಏನೋ ನೀವು ಬರ್ಲಾರ್ದಿ ಕಷ್ಟ ಅಂತ ಕರೆ ಕಳಿಸಿನಿ, ಇದೊಂದು ಸಲ ಇದ್ದಿತ್ತು ತೊಗೊಂಡು ಹೋರಿ, ಅಷ್ಟು ಕೊಡಕ್ಕಾಗಲ್ಲ ಅಂತ ಹೇಳೋದು ಶಿಷ್ಯ. ಆ ಗುರುಗಳಂದ್ರು, ನೀವು ಕೊಡಕ್ಕಾಗಲ್ಲ, ಹೋಗಕ್ಕಾಗಲ್ಲ. ಬಂದು ಕೂತಾನ ಮನ್ಯಾಗ, ಮಾವದವ ಅಳಕತ್ತ, ಹಂಗೆ ಮಾಡಬೇಡ್ರಪ್ಪ ಅಂತೇಳಿ. ಅದೇ ಹೊಸದಾಗಿ ಲಗ್ನ ಆಗಿತ್ತು ಶಶಿ ಬಂದೊಂದು ಎರಡು ವರ್ಷ ಇತ್ತ ಅಮ್ಮ. ಆ ಗುರು ಗೊತ್ತಿದ್ದಿಲ್ಲ. ಶಶಿ ಹೇಳಿದ್ರು, ಮಾವರೇ ಇಲ್ಲಿ ಬರ್ರಿ ಅಂದರು. ಯಾಕವ?
ಬಾರಿಕೆಲ್ಲ ನೀವು ಶಾಸ್ತ್ರ ಮಾಡ್ಕೊಂಡು ಬಂದ್ರಿ, ನೀವು ಪುರ ನಾ ಶಾಸ್ತ್ರ ಹಾಕ್ತೀನಿ ಆಕಿ ಹಾಕ್ಯವ ಹ್ಯಾಂಗಾರ ಉಳಿಸ್ ಅಂತೇಳಿ ಮಾವು ಹೊರಗೆ ಕಳಿಸಿ ಸೊಸಿದ್ದಕ್ಕಿ ಗುರುಗಳು ಕೇಳಿದ್ರು, ಗುರುಗಳೇ ಹತ್ತು ವರ್ಷದಿಂದ ಹನ್ನೊಂದು ವರ್ಷ ಕೂಳಿ ಬೇಕು ನಿಮ್ಮ ಮುಂದೆ ಕೇಳೋದಕ್ಕೆ. ಹಾ ಬೇಕು, ಕುಡಿತೇವು. ನಮ್ಮ ಮಾವು ಬರ್ತೀನಿ ಬರೋದು, ನಮ್ಮ ಅಪ್ಪನ ಕಡೆ ಸಾಕಷ್ಟು ಅನುಕೂಲ ಅದ, ಕೊಡ್ತೀನಿ. ಆ ನನ್ನದು ಕಂಡೀಷನ್ ಅಂತ ಕೇಳೋದಕ್ಕೆ ಏನದು? ಏನಿಲ್ಲ, ವರ್ಷಿಗೆ ಏನು ಕೊಡ್ಬೇಕಾದ್ರೆ ಕೊಡ್ತೇವು, ನೀವು ವರ್ಷಿಗೆ ಎಷ್ಟು ಉಣ್ತಿ ಎಷ್ಟು ಉಣ್ಬೇಕಂತ ಹೇಳೋದಕ್ಕೆ. ವರ್ಷಿಗೆ ಏನು ಬೇಕಾದ್ರೆ ಕೊಡ್ತೇವು, ನೀವು ವರ್ಷ ಎಷ್ಟು ಉಣ್ತಿ ಅಷ್ಟು ಉಣ್ಬೇಕಂತ ಕೇಳೋದಕ್ಕೆ. ವರ್ಷ ಹತ್ತು ಹೋಳಿಗೆ ಉಣ್ತಿರ್ತ, ಹತ್ತು ಚಪಾತಿ ಉಣ್ತಿರ್ತ, ನಾಲ್ಕೈದು ಚಮಚ ಅನ್ನ ಉಣ್ತಿರ್ತ, ಹಂಗೆ ಹತ್ತು ವರ್ಷ ನೀಡ್ತೀನಿ, ಅಷ್ಟು ಉಣ್ಣು ಅಷ್ಟು ಒಯ್ಯೋದು ಸೊಸಿ. ಅವಾಗ ಗಾಬರಿ ಅದ ಗುರುಗಳು, ಅಷ್ಟೇ ಉಳಕಾತ ಮಾಂತ ಕೇಳುವ, ಅಷ್ಟೇ ಕೊಡಕಾತ ಗುರುಗಳೇ, ಉಳಕಾತ ಕೊಡಕಾತದ. ಗುರುಗಳು ತಿಳ್ಕೊಂಡ್ರು, ಈ ಮನೆಗೆ ಅನಾಹುತ ಗಿರಾಕಿ ಬಂದಾಗ ಕಾಣಿಸ್ತದ, ಈ ಅವನ ಬುದ್ಧಿ ಭಾಳ ಚುರುಕಿದ್ದು ಅಂತ ಕೇಳಿ ತಿಳ್ಕೊಂಡು, ಅಲ್ಲಮ್ಮ ಈ ವರ್ಷ ಈ ವರ್ಷದಾಗ ಉಳ್ತೀನಿ, ಈ ವರ್ಷದಾಗ ಕೊಡೋತ್ ಕೇಳ ಹೇಳೋ ಗುರುಗಳು ಹೇಳೋರು. ಅವಾಗ ಆಯಾಮ ಹಾಕ ಸಾಷ್ಟಾಂಗ ಶುರುವಾಯ್ತು ಊಟ. ಆಯಾಮ ದೈವ ಕೆಟ್ಟ ನೀಡೋ ಗೋಳ್ಯಾಕರ ಆಕೆ ಉಂಗುರ ಕೈ ಕೈಯಲ್ಲಿ ಉಂಗುರ ಕಳಿಸ್ಬಿಡ್ಬೇಕಾದ್ರೆ ತಾಟ್ನಾಗ ಉಂಗುರ ಕಾಯ್ತು ಹುಳ ಅಟ್ಟೆ ಬೇಡ ತೊಕ್ಕೊಳಕ್ ಹೋದ್ರು. ಇಲ್ಲವ ನಮ್ಮ ತಾಟ್ನಾಗ ಏನ್ ಗೊತ್ತ ಸ್ವೀಕಾರ ಮಾಡೋರು ನಾವು ಅಂತ ಹೇಳಿ ಗುರುಗಳು ಆ ತಿಳ್ಕೊಂಡು ಗುರುಗಳು ತಿಳ್ಕೊಂಡ್ರು, ದೇವ್ರ ದೊಡ್ಡ ತಿಳ್ಕೊಂಡ್ರು. ಅಲ್ಲೇ ಸಿಕ್ ಇಲ್ಲೇ ಸಿಕ್ತು ಉಂಗುರ ತೊಲಿ ಅಂತ ಹೇಳಿ ಕುಂತು ಅವಾಗ ಚಿಂತೆ ಮಾಡೋರು, ಹೆಂಗಾರ ಮಾಡಕ್ಕೆ ಉಂಗುರ ಹೆಂಗಾರ ಹೋಗ್ತೀವಿ. ಆಕೆ ಕೇಳೋರು, ಇಲ್ಲಿ ಗುರುಗಳೇ ಇದು ನಮ್ಮ ಮನೆಯವ್ರು ಹಾಕಿದ್ದು ಕುಡ್ರಿ ಅಂತ ಕೇಳೋಕೆ. ಅವ ಅಂದ, ಯಾರು ಹಾಕಿದ್ರೆ ಏನವ ಬಿತ್ತು ಪ್ರಸಾದದು ಒಂದು ಅಗಳು ಬಿಡವ ಸ್ವೀಕಾರ ಮಾಡ್ತಂತ ಹೇಳ್ಬಿಟ್ಲಿ ಹೇಳ್ಬಿಟ್ಟ ಗುರುಗಳು. ಆಕೆ ಚಿಂತೆ ಮಾಡ್ಕೊಂಡು ಕುಂತು ನಾವೇ ಯಾವ್ದು ಬಿಡ್ಸಕ್ಕ ಅತ್ತಿಮ್ಮ ಹ್ಯಾಂಗಾರ ಮಾಡ್ಕೋತ ಬಗೆಹರಿಸ್ತ ಅಂತೇಳಿ ಸ್ವಲ್ಪ ತಲೆಗೆ ಬುದ್ಧಿ ಹೆಣ್ಮಗಳು ಹುಷಾರಿದ್ರು. ಹ್ಯಾಂಗಾರ ಮಾಡಿ ತಕ್ಕೋಬೇಕು ಉಂಗುರ ಅಂತ ವಿಚಾರ ಮಾಡ್ಕೊಂಡು ನಿಂತು ನೀಡಿ ಅನ್ನ ನೀಡಿ. ಅವಾಗ ಏನಪ್ಪ ಗುರುಗಳು ನುಂಗೇ ಬಿಟ್ರು. ಹ್ಯಾಂಗಾರ ಮಾಡಿದ್ರು ಸಿಗ್ತದ ಅದಲ್ಲೇ ಗೊತ್ತದ. ಆ ಗುರುಗಳೇ ನಿಮ್ಗೆ ಹೇಳ್ತೀನಿ ಹೋಯ್ತು ಉಂಗುರ ಒಳಗೆ ಹೋಗಿದ್ದಿಲ್ಲ, ಪಕ್ಕದಾಗಿತ್ತು. ಅವಾಗ ಏನಪ್ಪ ಅಂದ್ರೆ ಅನ್ನ ನೀಡಕ್ ಬಂದ್ರು, ಹೋಳಿಗೆ ನೀಡೋ ಮುಂದೆ ಚಮಚ ಹೋಳಿಗೆ ನೀಡೋ ಮುಂದೆ ಉಂಗುರ ಕೈ ಕೈ ಸುದ್ದಿತ್ತಾ, ಅನ್ನ ನೀಡಕ್ ಬಂದ್ರು ಚಮಚ ತಗೊಂಡು ದೊಡ್ಡ ಚಮಚ, ಅನ್ನ ಚಮಚ ಕೈ ಬಿಟ್ರು ಗಂಗಳದಾಗ ತಾಟ್ನಾಗ. ಯಾಕೆಂದ್ರು ಆ ಗುರುಗಳೇ ಏನ್ ಚಮಚ ಬಿತ್ತಲ್ರಿ ಅಪ್ಪ ತಾಟ್ನಾಗ, ನುಂಗೇ ಬೇಕಲ್ಲ, ನಿಮ್ ದೈವ ಕೆಟ್ಟ ಮುರ್ಕೊಂಡು ಮುರ್ಕೊಂಡು ನುಂಗಿ ಚಮಚ ಅಂದ್ರು. ಆಕೆ ಗುರುಗಳು ಮುರ್ಕೊಂಡು ನುಂಗು ಚಮಚನ. ಅವಾಗ ಗುರುಗಳಂದ್ರು, ನಾ ನಿಮ್ಮ ಮನೆಗೆ ಬರೋದು ಬೇಡ, ನೀ ಚಮಚ ನೀಡ್ಬೇಡ ನಡಿಯ ಕಣದ್ರು.
ಅದಕ್ಕೆ ಬರೆದ ಶಾಸ್ತ್ರಕರು ಹಣವನ್ನು ಅಪಾರ ಮಾಡ್ತಕ್ಕಂಥ ಗುರುಗಳಾಗಲ್ಲ. ಶಿಷ್ಯನ ನೋವು ಕಷ್ಟಗಳು ಅಪಾರ ಮಾಡ್ತಕ್ಕಂಥ ಗುರು ಆತನೇ ಹೊರತಾಗಿ ಚಿತ್ತಾಪಯಂಕರನಾಗಿರಬೇಕ, ಆತ ಚಿತ್ತಾಪಯಂಕರನಾಗಿರ್ಬೋದು, ಆತ ಗುರು ಅಲ್ಲಕ್ಕಾಗಲ್ಲ. ಹಣವನ್ನೇ ಪ್ರದಾನ ಮಾಡಿಕೊಂಡು ಶಿಷ್ಯನ ನೋಡ್ತಿದ್ರೆ ಆತನ ಗುರು ಅಲ್ಲಕ್ಕಾಗಲ್ಲ. ಗುರು ಒಳ್ಳೆಯ ಮಾರ್ಗದರ್ಶನ ತೋರಿಸ್ಬೇಕು. ಯಾರಿಗೆ ಗುರು ಇಲ್ಲ ಅವ್ರು ಗುರಿ ಮುಟ್ಟಿಲ್ಲ. ನಿಮ್ಗೆಲ್ಲ ಗೊತ್ತ ರಾವಣ ಅಂತಿದ್ದ, ರಾವಣ ವಿಷಯ ಗೊತ್ತಲ್ಲ? ರಾವಣ ಅವ ಕೆಲವು ವಿಷಯ ಮಗನಾಗಿದ್ದ. ಯಾವ ವಿಷಯ? ಒಂದನೇದ್ದು ಸಾಗರ ಉಪ್ಪು ನೀರದಲ್ಲ, ಸಾಗರ ಉಪ್ಪು ನೀರು ನಿವಾರಣೆ ಮಾಡಿ ಸಿಹಿ ನೀರು ಮಾಡಿಬಿಡಬೇಕು ತೀರ್ಮಾನ ಮಾಡಿದನು. ಆ ಸಾಮರ್ಥ್ಯ ಇತ್ತು ಅವನಲ್ಲಿ. ಎರಡನೇದ್ದು ಚಂದ್ರನ ಕಳಂಕಲ್ಲ, ಆ ಕಳಂಕ ದೂರ ಮಾಡಬೇಕು. ಮೂರನೇದ್ದು ಸಾ ಸ್ವರ್ಗಕ್ಕೆ ಏನೇ ಹಾಕಬೇಕು, ಈ ಜನರು ಒದ್ದಾಡೋದು ಬೇಡ, ಆರಾಮ್ ಹೋಗಿ ಬರಲಿ. ಎಂಥ ಗುರಿ ಅದು, ಎಂಥ ಸಾಮರ್ಥ್ಯ ಅದು. ಗುರಿ ಇತ್ತು, ಸಾಮರ್ಥ್ಯ ಇತ್ತು, ಗುರಿ ಮುಟ್ಟಕ್ಕಾಗಿಲ್ಲ. ಏನು ಕಂಡ್ಬಿಟ್ಟ ಆತನಿಗೆ? ಹಣ ಇತ್ತು, ಅಧಿಕಾರ ಇತ್ತು, ಸಾಮರ್ಥ್ಯ ಇತ್ತು. ಹಣ, ಅಧಿಕಾರ, ಸಾಮರ್ಥ್ಯ ಇದ್ದಂಥ ಸಂದರ್ಭದಲ್ಲಿ ಒಂದೇ ಒಂದಿರಲಿಲ್ಲ, ಏನದು ಗುರು. ಯಾವುದು ಮಾಡೋಕ್ಕಾಗಿಲ್ಲ. ಎಲ್ಲವನ್ನು ಸೋತ್ ಹೋದ್ರೆ ಆವಾಗೆ ಗುರಿ ಇಟ್ಕೊಂಡಿಲ್ಲಪ್ಪ, ಇಟ್ಕೊಂಡು ಗುರಿ ಯಾಕೆ ಮುಟ್ಟೆ ಅಂತ ಕೇಳಿದ್ರ ಒಂದೇ ಒಂದು ಉತ್ತರ ಕೊಡ್ತಾನ ರಾವಣ. ಹಿಂದೆ ಮಾರ್ಗದರ್ಶನ ಮಾಡುವಂತ ಗುರು ಹಿಂದೆ ಇಲ್ಲದ್ರಿಂದ ನಂದೆಲ್ಲ ಹಾಳಾಗಿ ಹೋಗ್ಬಿಡ್ತು ಅಂತ ಹೇಳ್ಬಿಟ್ಟು ಹಾಳಾಗಿ ಹೇಳ್ತಾನೆ. ನಾನು ನಿಮ್ಗೆ ಹೇಳ್ದಷ್ಟೇ, ಎಷ್ಟು ಹಣ ಇದ್ರೇನು, ಎಷ್ಟು ಐಶ್ವರ್ಯ ಇದ್ರೇನು, ಎಷ್ಟು ಸಾಮರ್ಥ್ಯ ಇದ್ರೇನು, ಒಬ್ಬ ಹಿಂದೆ ಒಬ್ಬ ಮಾರ್ಗದರ್ಶಕ ಇರ್ಲಿಕ್ಕಪ್ಪ ಅಂದ್ರ ನಾವು ಎಷ್ಟು ಎತ್ತರಕ್ಕೆ ಹಾಳಾಗಿ ಹೋಗ್ತೇವೆ ನಾವು. ನೀವು ರಾಜಕಾರಣದಾಗಿರ್ಲಿ, ವ್ಯಾಪಾರದಾಗಿರ್ಲಿ, ಯಾವ ಉದ್ಯೋಗ ಇರ್ಲಿ, ಎಲ್ಲೇ ಇರ್ಲಿ, ನೀವು ತಲೆಯಾಗಿರ್ಲಿ, ಒಬ್ಬ ಆದರ್ಶ ಗುರು ಹಿಂದಿರ್ಲಿ. ಯಾಕಂದ್ರೆ ಅಷ್ಟು ಎತ್ತರ ಮಟ್ಟಿಗೆ ಬೈ ಬೈ ಮ್ಯಾಗ ಉಳಿಬೇಕು, ಮುಂದುವರಿಬೇಕು, ಕೆಳಗೆ.